ಆಮೇಲೆ ಇದು ಬ್ಲಡ್ ಶುಗರ್ ಎಷ್ಟು ಇದು ನಾರ್ಮಲ್?
ಹಾಂ, ಓಕೆ. ಡಯಾಗ್ನೋಸಿಸ್ ಅಂತ ಬಂದಾಗ ಒಂದು ಕೆಲವು ವಿಧಾನಗಳಿದೆ ಯಾವ ರೀತಿ ಟೆಸ್ಟ್ ಮಾಡ್ಬೋದು ಅಂತ. ಅದರಲ್ಲಿ ಒಂದು ವಿಧಾನ ಅಂದರೆ A1C, ಅದನ್ನು ನಾವು ಗ್ಲೈಕಾಸಿಲೇಟೆಡ್ ಹೀಮೋಗ್ಲೋಬಿನ್ ಅಂತ ಹೇಳ್ತೀವಿ. ಅದನ್ನು ಇನ್ನೊಂದು ಸತಿ HbA1c ಅಂತ ವಿಧ ವಿಧಾನಗಳಲ್ಲಿ ನಾವು ಹೇಳ್ತಾ ಇರ್ತೀವಿ. ಇದರ ಮೆಥಡಲ್ಲಿ ಇದನ್ನು ಟೆಸ್ಟ್ ಮಾಡಿದಾಗ 5.6 ಆ್ಯಂಡ್ ಬಿಲೋ ಇದ್ದರೆ ಅದು ನಾರ್ಮಲ್ ಅಂತ, 5.7 6.4ವರೆಗೂ ಇದ್ದರೆ ಅದು ಪ್ರೀ ಡಯಾಬಿಟೀಸ್ ಇಲ್ಲ ಬಾರ್ಡರ್ ಲೈನ್ ಡಯಾಬಿಟೀಸ್ ಅಂತ ಹೇಳ್ತೀವಿ. 6.5 ಆ್ಯಂಡ್ ಎಬೋವ್ ಇದ್ದರೆ ಡಯಾಬಿಟೀಸ್ ಅಂತ ಹೇಳ್ತೀವಿ. ಅದು ಒಂದು. ಎರಡನೇದು ಫಾಸ್ಟಿಂಗ್ ಬ್ಲಡ್ ಶುಗರ್. ಪೇಷಂಟು 8 hour fasting ಇರಬೇಕು. ಪ್ರೀವಿಯಸ್ ನೈಟ್ ಊಟ ತೊಗೊಂಡ್ಮೇಲೆ 8 ಅವರ್ ಫಾಸ್ಟಿಂಗ್ ಇರಬೇಕು. ಅದಾದ ನಂತರ ಬೆಳಗ್ಗೆ ಟೆಸ್ಟ್ ಮಾಡಿದಾಗ 99 ಅದಕ್ಕಿಂತ ಕಡಿಮೆ ಇದ್ದರೆ ಅದು ನಾರ್ಮಲ್, 100ರಿಂದ 125 ಇದ್ದರೆ ಒನ್ಸ್ ಅಗೈನ್ ಪ್ರೀ ಡಯಾಬಿಟೀಸ್ ಇಲ್ಲ ಬಾರ್ಡರ್ ಲೈನ್ ಡಯಾಬಿಟೀಸ್ ಅಂತ ಹೇಳ್ತೀವಿ. ಅದನ್ನೇ ನಾವು ಇಂಪೇರ್ಡ್ ಫಾಸ್ಟಿಂಗ್ ಗ್ಲುಕೋಸ್ ಅಂತಲೂ ಹೇಳ್ತೀವಿ. 126 ಮತ್ತು ಅದಕ್ಕಿಂತ ಜಾಸ್ತಿ ಇದ್ದರೆ ಶುಗರ್ ಅಂತ ಹೇಳ್ತೀವಿ, ಸಕ್ಕರೆ ಕಾಯಿಲೆ ಇದೆ ಅಂತ ಹೇಳ್ತೀವಿ. ಇನ್ನೊಂದು ವಿಧಾನ ಅಂದರೆ ಓರಲ್ ಗ್ಲುಕೋಸ್ ಟಾಲರೆನ್ಸ್ ಟೆಸ್ಟ್ ಅಂತ. ಶುಗರ್ ವಾಟ್ರನ್ನು ಕೊಟ್ಟು ಅವರಿಗೆ 2 ಅವರ್ಸ್ ಆದಮೇಲೆ ಟೆಸ್ಟ್ ಮಾಡೋದು. ಅದನ್ನು ಮಾಡಿದಾಗ 200ಕ್ಕಿಂತ ಜಾಸ್ತಿ ಇದ್ದರೆ ಅದು ಡಯಾಬಿಟೀಸ್ ಅಂತ, 140ರಿಂದ 199 ಇದ್ದರೆ ಅದು ಪ್ರೀ ಡಯಾಬಿಟೀಸ್ ಅಂತ, 139 ಅದಕ್ಕಿಂತ ಕಡಿಮೆ ಇದ್ದರೆ ಅದನ್ನು ನಾರ್ಮಲ್ ಅಂತ ಹೇಳ್ತೀವಿ. ಇನ್ನೂ ಒಂದು ವಿಧಾನ ಇದೆ. ಏನೂ ಇಲ್ಲ, ಪೇಷಂಟ್ ಹಾಸ್ಪಿಟ್ಲ್ಗೆ ಹೋಗ್ತಾರೆ, ತುಂಬ ಟಯರ್ಡ್ ಆಗ್ತಾ ಇದೆ, ತುಂಬ ಯೂರಿನ್ ಪಾಸ್ ಮಾಡ್ತಾ ಇದ್ದಾರೆ ಅಂತ ಹಾಸ್ಪಿಟ್ಲ್ಗೆ ಹೋಗ್ತಾರೆ. ಅಲ್ಲಿ ರ್ಯಾಂಡಮ್ ಆಗಿ ಒಂದು ಶುಗರ್ ಟೆಸ್ಟ್ ಮಾಡ್ತಾರೆ, ಇನ್ನು 350 ಇರುತ್ತೆ. ಅವ್ರಿಗೆ ಬೇರೆ ಯಾವ ರೀತಿಯಾದ ಟೆಸ್ಟು ಬೇಕಾಗಿಲ್ಲ, ಒಂದೇ ಒಂದು ಟೆಸ್ಟಲ್ಲಿ ನಾವು ಡಯಾಬಿಟೀಸ್ ಇದೆ ಅಂತ ಡಯಾಗ್ನೋಸ್ ಮಾಡ್ತೀವಿ. ಆ ರೀತಿ ಇಲ್ಲ ಅಂದರೆ ನಮಗೆ ಯಾವುದಾದ್ರೂ ಎರಡು ಟೆಸ್ಟ್ಗಳಲ್ಲಿ ಡಯಾಬಿಟೀಸ್ ರೇಂಜಲ್ಲಿ ಸ್ಯಾಂಪಲ್ ಇರಬೇಕು. HbA1c, fasting blood sugar ಎರಡರಲ್ಲೂ ಇರಬೇಕು, ಇಲ್ಲ ಫಾಸ್ಟಿಂಗ್ ಬ್ಲಡ್ ಶುಗರ್ PPBS ಇರಬೇಕು. ಈ ರೀತಿ ಎರಡು ಟೆಸ್ಟ್ ಬಂದಾಗಲೇ ಸಕ್ಕರೆ ಕಾಯಿಲೆ ಇದೆ ಅಂತ ಹೇಳೋಕ್ಕಾಗೋದು.